DYF ಸಂಘಟನೆ ವತಿಯಿಂದ ಸೌಜನ್ಯ ಕೊಲೆ ಪ್ರಕರಣದ ತನಿಖೆಗೆ ಒತ್ತಾಯಿಸಿ ಆಳಂದ್ ತಹಸೀಲ್ದಾರರಿಗೆ ಮನವಿ. ಸೌಜನ್ಯ ಕೊಲೆ ಪ್ರಕರಣ ಮತ್ತು ಧರ್ಮಸ್ಥಳದಲ್ಲಿ ನಡೆದ ಸರಣಿ ಕೊಲೆಗಳು ಮತ್ತು ದಲಿತರ ಜಮೀನು ದುರ್ಬಳಕೆ ಕುರಿತು ಆಳಂದ್ ತಹಸೀಲ್ದಾರ ಅಣ್ಣಾರಾವ್ ಪಾಟೀಲ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ DYF ಸಂಘಟನೆಯ ಮುಖಂಡರಾದ ಪ್ರಮೋದ್ ಪಾಂಚಾಳ್, ಸಲ್ಮಾನ್ ಖಾನ್, ಪರಮೇಶ್ವರ್, ಮಲ್ಲಿಕಾರ್ಜುನ್ ಶೃಂಗೇರಿ, ವಿಕಾಸ್ ಚಿಂಚೋಳಿ, ಕೈಲಾಸ್ ಹಿರಿನಾಯಕ್, ಕಿಡ್ನಿ ಸುಲ್ತಾನ್ ಗ್ರಾಮ ಘಟಕದ ಉಪಾಧ್ಯಕ್ಷ ನಿಶಾ ಶೃಂಗೇರಿ, ಆಶಾ ಬೋರಮ್ಮ ಪೂಜಾರಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್ ತಂಬೋಲಿ, ಆಳಂದ್.
ಕೊಲೆಗಳು ಹೆಚ್ಚು ಯಾಕಾಗ್ತಾ ಇದೆ ಅಂದ್ರೆ ಕೊಲೆ ಮಾಡುವವರಿಗೆ ಒಂದು ಏನಂದ್ರೆ ಕೊಲೆ ಶಿಕ್ಷೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂದ್ರೆ ಅವ್ರು ಅಂಜೋದೇ ಇಲ್ಲ.
ಅತ್ಯಾಚಾರ ಕೊಲೆ ಪ್ರಕರಣದ ನೈಜ ಆರೋಪಿಗಳನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು,
ಬಂಧಿಸಬೇಕು, ಬಂಧಿಸಬೇಕು.
ಆರೋಪಿಗಳನ್ನು ಬಿಟ್ಟು ಹೋರಾಟಗಾರರನ್ನು ಬೇಟೆಯಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಆವಾಜ್ ದೋ,
ಹಮ್ ಏಕ್ ಹೈ.
ಆವಾಜ್ ದೋ.
ಹಮ್ ಏಕ್ ಹೈ.
ಕೊಲೆ ಆಗಿರ್ಬೋದು, ಅತ್ಯಾಚಾರ ಆಗಿರ್ಬೋದು, ಅನ್ಯಾಯ ಆಗಿರ್ಬೋದು, ವಿಶೇಷವಾಗಿ ದಲಿತರ ಭೂಮಿಯನ್ನು ಕಬಳಿಸ್ಕೊಳ್ಳೋದಾಗಿರ್ಬೋದು, ಅದ್ರ ಹಿಂದೆ ಒಂದು ಶಕ್ತಿ ಇದೆ. ಆ ಶಕ್ತಿ ಯಾರು ಅಂತ ಎಲ್ಲರಿಗೂ ಗೊತ್ತಿದ್ರು ಕೂಡ ಅದರ ವಿರುದ್ಧ ಯಾರು ಕೆಲಸ ಮಾಡ್ತಾ ಇಲ್ಲ. ಅಧಿಕಾರಿಗಳು ಕೂಡ ಕೈಗೊಂಡ.